ಬಿಜೆಪಿ ಅಯೋಧ್ಯೆಯಲ್ಲಿ ಯಾಕೆ ಸೋಲ್ತು ಅನ್ನುವಂಥ ಒಂದು ಮಾತು ಬಂದಾಗ ಅಲ್ಲಿ ಕೂಡ ಅಯೋಧ್ಯೆಯಲ್ಲಿ ನಾವೆಲ್ಲ ಸಂತೋಷ ಪಟ್ಟಿದ್ದೇವೆ, ದೂರದಲ್ಲಿದ್ದವರು ಸ್ಥಳೀಯರಿಗೆ ತೊಂದರೆ ಆಗಿದೆ. ಅಲ್ಲಿರ್ತಕ್ಕಂಥ ರಸ್ತೆಗಳ ಅಗಲೀಕರಣ ಒಂದು ಸಂದರ್ಭದಲ್ಲಿ ಮನೆಗಳನ್ನ, ಮಸೀದಿಗಳನ್ನ, ಮಠಗಳನ್ನ, ಮಂದಿರಗಳನ್ನ ಕಿತ್ತು ಹಾಕಿದ್ದಾರೆ. ಸ್ಥಳೀಯರ ಸಮಸ್ಯೆಗೆ ಅಲ್ಲಿ ಬೆಲೆ ಕೊಟ್ಟಿಲ್ಲ. ಇಡೀ ಭಾರತದ ಮುಂದೆ ಅಯೋಧ್ಯ ಮಂದಿರ ನಿರ್ಮಾಣ ಆಗಿದೆ ಅನ್ನುವಂಥದ್ದು ಕೂಡ ಸ್ಥಳೀಯರಿಗೆ ತೊಂದರೆ ಆಗಿದೆ. ಹೀಗಾಗಿ ಅಯೋಧ್ಯೆಯಲ್ಲೇ ಯಾಕೆ ಬಿಜೆಪಿ ಸೋಲ್ತು ಅಂತಂದಾಗ ಅದಕ್ಕೆ ಅದು ಕಾರಣ. ಯಾಕಂದ್ರೆ ನಾನು ಇವತ್ತೊಂದರ ಕ್ಲಿಪ್ಸ್ ಬಂದಿದ್ದು ನನಗೆ ನೋಡಿದ್ರೆ ಪಾಪ ಹೆಣ್ಮಕ್ಳು, ಅವ್ರೇನು ಮುಸ್ಲಿಂ ಹೆಣ್ಮಕ್ಳು ಅಲ್ಲ, ನಮ್ಮ ಹಿಂದೂ ಹೆಣ್ಮಕ್ಳೇ ಅವರು, ಅವ್ರು ಕಣ್ಣೀರು ಹಾಕ್ತಾ ಇದ್ರು. ಸೊ ಅದಕ್ಕೋಸ್ಕರ ಅದರ ಪರಿಣಾಮವಾಗಿ ಅಯೋಧ್ಯೆಯಲ್ಲಿ ಎಲ್ಲಿ ರಾಮನ ಮಂದಿರವನ್ನು ಕಟ್ಟಲಾಯಿತೋ ಅಲ್ಲಿ ಬಿಜೆಪಿ ಸೋಲುವಂಥ ಪರಿಸ್ಥಿತಿ ಬಂತು. ಅದು ಬಿಜೆಪಿ ಅಯೋಧ್ಯೆಯಲ್ಲಿ ಯಾಕೆ ಸೋಲ್ತು ಅನ್ನುವಂಥ ಒಂದು ಮಾತು ಬಂದಾಗ ಅಲ್ಲಿ ಕೂಡ ಅಯೋಧ್ಯೆಯಲ್ಲಿ ನಾವೆಲ್ಲ ಸಂತೋಷ ಪಟ್ಟಿದ್ದೇವೆ, ದೂರದಲ್ಲಿದ್ದವರು ಸ್ಥಳೀಯರಿಗೆ ತೊಂದರೆ ಆಗಿದೆ. ಅಲ್ಲಿರ್ತಕ್ಕಂಥ ರಸ್ತೆಗಳ ಅಗಲೀಕರಣ ಒಂದು ಸಂದರ್ಭದಲ್ಲಿ ಮನೆಗಳನ್ನ, ಮಸೀದಿಗಳನ್ನ, ಮಠಗಳನ್ನ, ಮಂದಿರಗಳನ್ನ ಕಿತ್ತು ಹಾಕಿದ್ದಾರೆ. ಸ್ಥಳೀಯರ ಸಮಸ್ಯೆಗೆ ಅಲ್ಲಿ ಬೆಲೆ ಕೊಟ್ಟಿಲ್ಲ. ಇಡೀ ಭಾರತದ ಮುಂದೆ ಅಯೋಧ್ಯ ಮಂದಿರ ನಿರ್ಮಾಣ ಆಗಿದೆ ಅನ್ನುವಂಥದ್ದು ಕೂಡ ಸ್ಥಳೀಯರಿಗೆ ತೊಂದರೆ ಆಗಿದೆ. ಹೀಗಾಗಿ ಅಯೋಧ್ಯೆಯಲ್ಲೇ ಯಾಕೆ ಬಿಜೆಪಿ ಸೋಲ್ತು ಅಂತಂದಾಗ ಅದಕ್ಕೆ ಅದು ಕಾರಣ. ಯಾಕಂದ್ರೆ ನಾನು ಇವತ್ತೊಂದರ ಕ್ಲಿಪ್ಸ್ ಬಂದಿದ್ದು ನನಗೆ ನೋಡಿದ್ರೆ ಪಾಪ ಹೆಣ್ಮಕ್ಳು, ಅವ್ರೇನು ಮುಸ್ಲಿಂ ಹೆಣ್ಮಕ್ಳು ಅಲ್ಲ, ನಮ್ಮ ಹಿಂದೂ ಹೆಣ್ಮಕ್ಳೇ ಅವರು, ಅವ್ರು ಕಣ್ಣೀರು ಹಾಕ್ತಾ ಇದ್ರು. ಸೊ ಅದಕ್ಕೋಸ್ಕರ ಅದರ ಪರಿಣಾಮವಾಗಿ ಅಯೋಧ್ಯೆಯಲ್ಲಿ ಎಲ್ಲಿ ರಾಮನ ಮಂದಿರವನ್ನು ಕಟ್ಟಲಾಯಿತೋ ಅಲ್ಲಿ ಬಿಜೆಪಿ ಸೋಲುವಂಥ ಪರಿಸ್ಥಿತಿ ಬಂತು. ಅದು.